ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಸಂರಕ್ಷಕರು ಮತ್ತು ಸಂರಕ್ಷಿತರ ಕುರಿತು ಕಾನೂನು ಮಾಹಿತಿಯನ್ನು ಹೇಳಬಯಸಿದ್ದೇನೆ. ಅಂದರೆ ಸಂರಕ್ಷಕರು ಅಂದರೆ Guardians ಅಂತೇಳಿ ಅರ್ಥ ಆಗ್ತದೆ. ಸಂರಕ್ಷಿತ ಅಂತಂದ್ರೆ ವಾರ್ಡ್ಸ್ ಅಂತಂದ್ರೆ ಇಂಗ್ಲಿಷ್ನೊಳಗೆ Minor ಅಂತಲೂ ನಾವು ಅರ್ಥ ಮಾಡ್ಕೊಳ್ಬಹುದು. ಅಂದರೆ ಅಪ್ರಾಪ್ತ ವಯಸ್ಕರಿಗೆ ಸಂರಕ್ಷಕರನ್ನ ಅಂದ್ರೆ Guardians ಅನ್ನ ನೇಮಕ ಮಾಡೋದರ ಕುರಿತಾಗಿ ಅಥವಾ ನೈಸರ್ಗಿಕ Guardians ಅಂದ್ರೆ ಯಾರು, ಈ ಕುರಿತಾಗಿ ಒಂದಿಷ್ಟು ಕಾನೂನು ಮಾಹಿತಿಯನ್ನ ಹೇಳಬಯಸ್ತೇನೆ. ಮುಖ್ಯವಾಗಿ ಆ ಈ ಕೆಲವೊಂದು ಶಬ್ದಗಳಲ್ಲಿ ಗೊಂದಲ ಆಗುವ ಸಾಧ್ಯತೆ ಇರ್ತದೆ. ಈಗ ಪಾಲಕರು ಮತ್ತು ಪೋಷಕರು ಅಂತ ನಾವು ಸಾಮಾನ್ಯವಾಗಿ ಸಮಾನಾರ್ಥಕ ಪದಗಳಾಗಿ ಬಳಸ್ತೀವಿ. ಪಾಲನೆ ಮಾಡುವವರು ಪಾಲಕರು, ಪೋಷಣೆ ಮಾಡೋರು ಪೋಷಕರು ಅಂತ ಹೇಳಿ. ಅಂದ್ರೆ ಮಗುವಿನ ಪೋಷಕರಂದ್ರೆ feeding ಮಾಡೋದು, ಅಂದ್ರೆ ಅನ್ನ ಆಹಾರ ಒದಗಿಸುವಂತವ್ರು ಪೋಷಕರು ಅಂತ ಅರ್ಥ ಆಗ್ತದೆ. ಮತ್ತು ಲಾಲನೆ ಪಾಲನೆ ಮಾಡೋದಂದ್ರೆ ಸಾಕುವುದು, ಬೆಳೆಸುವುದು, ವಿದ್ಯೆ ಕೊಡುವುದು, ರಕ್ಷಣೆ ಮಾಡುವಂತಹ ಅರ್ಥನೂ ಇದರೊಳಗೆ ಬರ್ತದೆ. ಸೊ ಈ ರೀತಿ ತಂದೆ ತಾಯಿ ಅಂತ ಏನು ನಾವು ಕನ್ನಡದಲ್ಲಿ ಕರಿತೀವಿ, ಅದನ್ನು ಇಂಗ್ಲಿಷ್ನೊಳಗೆ Parents ಅಂತ ಕರಿತೀವಿ. ಸೊ ಈ ಪೇರೆಂಟ್ಸ್ಗಳು ಇರುವಾಗ ಬೇರೆ ಸಂರಕ್ಷಕರನ್ನ ಮಗುವಿಗೆ ಅಂದ್ರೆ Guardians ಅನ್ನ ಅಪಾಯಿಂಟ್ಮೆಂಟ್ ಮಾಡುವಂಥದ್ದು ಬರೋದಿಲ್ಲ. ಯಾಕಂದ್ರೆ ತಂದೆ ತಾಯಿಗಳು ನೈಸರ್ಗಿಕವಾದಂತ ಸಂರಕ್ಷಕರಾಗಿರ್ತಾರೆ. ಅಂದ್ರೆ ಮಗುವಿನ ಸಂರಕ್ಷಣೆ ಮಾಡೋದು, ಲಾಲನೆ ಪಾಲನೆ ಮಾಡೋದು, ಪೋಷಣೆ ಮಾಡೋದು, ಬೆಳೆಸುವುದು, ದೊಡ್ಡವರನ್ನಾಗಿ ಮಾಡೋದು, ಈ ಎಲ್ಲ ಹೊಣೆಗಾರಿಕೆಗಳು ತಂದೆ ತಾಯಿಗಳಿಗೆ ಸಹಜವಾಗಿರ್ತದೆ. ಹೀಗಾಗಿ ಅವರು ನೈಸರ್ಗಿಕ ಸಂರಕ್ಷಕರು, natural guardians ಅಂತ ಹೇಳಿ ಕರಿತೀವಿ. ನೈಸರ್ಗಿಕವಾದಂಥ ಸಂರಕ್ಷಕರು ಕುರಿತಾಗಿ ಇಲ್ಲಿ ಹೇಳ್ತಾ ಇಲ್ಲ ನಾನು. ಈ ನೈಸರ್ಗಿಕವಾಗಿ ಸಂರಕ್ಷಿತರಾಗಿರುವಂತಹ ತಂದೆ ತಾಯಿಗಳು ಏನಿರ್ತಾರೆ, Parents ಇರ್ತಾರೆ, ಅವ್ರ ಕುರಿತಾಗಿ ಇಲ್ಲಿ ಹೇಳುವಂಥದ್ದು ಏನೂ ಇಲ್ಲ. ಈ ಕಾನೂನಿನಲ್ಲಿ ನಾನು ಹೇಳ್ತಾ ಇರುವಂತ ಇವತ್ತಿನ ಕಾನೂನು ಮುಖ್ಯವಾಗಿ ಎರಡು, ಗಾರ್ಡಿಯನ್ಶಿಪ್ ಅಂಡ್ wards Act ಹದಿನೆಂಟುನೂರ ತೊಂಬತ್ತು ಅಂತೇಳಿ ಈ ಒಂದು ಕಾಯ್ದೆ ಮತ್ತು Hindu Guardianship and Minorities Act nineteen fifty six ಅಂತೇಳಿ ಈ ಎರಡು ಕಾಯ್ದೆಗಳ ಕುರಿತಾಗಿ ಇಲ್ಲಿ ಹೇಳಬೇಕಂತಂದ್ರೆ, ನೈಸರ್ಗಿಕವಾದಂಥ ಸಂರಕ್ಷಕರು ಇಲ್ಲದಂತ ಮಗುವಿಗೆ ನ್ಯಾಯಾಲಯದ ಮೂಲಕ ಸಂರಕ್ಷಕರನ್ನ ನೇಮಿಸುವುದಾಗಲಿ ಅಥವಾ ನೈಸರ್ಗಿಕವಾದ ಸಂರಕ್ಷಕರ ಹೊರತಾಗಿಯೂ ಸಹಿತ ಕಾನೂನಿನ ಅಡಿಯಲ್ಲಿ ಯಾರು ಸಂರಕ್ಷಕರಾಗ್ತಾರೆ ಅನ್ನೋದನ್ನ ಕುರಿತಾಗಿ ಇಲ್ಲಿ ನಾವು ಒಂದಿಷ್ಟು ಮಾಹಿತಿಯನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ. ಮುಖ್ಯವಾಗಿ ಇಲ್ಲಿ ಈ ಒಂದು ವಿಷಯದ ಕುರಿತಾಗಿ ಎರಡು ಕಾನೂನುಗಳದ ಅಂತ ಏನು ಹೇಳಿದೆ, ಒಂದು ಹಿಂದೂಗಳಿಗಾಗಿರುವಂತ ಕಾಯ್ದೆ, ಇನ್ನೊಂದು ಸಾರ್ವತ್ರಿಕವಾಗಿ ಎಲ್ಲರಿಗೂ, ಎಲ್ಲ ಧರ್ಮೀಯರಿಗೆ, ಎಲ್ಲ ಜಾತಿಯರಿಗೆ ಅನ್ವಯಿಸುವಂತ ಒಂದು ಕಾನೂನು. ಅದು ಮೂಲತಃ ಬ್ರಿಟಿಷ್ ಕಾಲದಲ್ಲಿ ಮಾಡಿದಂತ ಬ್ರಿಟಿಷ್ ಕಾನೂನು. ಸೊ ಆದರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹಿಂದೂಗಳಿಗೆ ವಿಶೇಷವಾಗಿ ಪ್ರತ್ಯೇಕವಾಗಿ ಒಂದು ಕಾನೂನು ಮಾಡಿತ್ತು. ಅಂದ್ರೆ ಹಿಂದೂಗಳಲ್ಲಿರುವಂತಹ ಏನು ಧಾರ್ಮಿಕ ಆಚರಣೆಗಳು, ನಂಬಿಕೆಗಳು, ಸಂಸ್ಕೃತಿಗಳದಾವೆ, ಅವುಗಳ ತಳಹದಿ ಮೇಲೆ ಒಂದು ಹಿಂದೂ ಸಂರಕ್ಷಣಾ ಕಾಯ್ದೆ ಏನು ಬಂತು ಅದು ಪ್ರತ್ಯೇಕವಾಗಿದೆ. ಅದು ಈ ಸಾಮಾನ್ಯ ಕಾನೂನಿಗಿಂತ ವಿಭಿನ್ನವಾಗಿದೆ. ಅದು ಕೇವಲ ಹಿಂದೂಗಳಿಗೆ ಮಾತ್ರ ಅನ್ವಯಿಸುವಂಥದ್ದು. ಅಪ್ರಾಪ್ತ ವಯಸ್ಕ ಅಥವಾ Minor ಅಂತಂದ್ರೆ ತಮಗೆ ಗೊತ್ತಿರುವಂತೆ ಹದಿನೆಂಟು ವರ್ಷ ಒಳಗಿನ ವ್ಯಕ್ತಿ ಅಂತ ತಿಳ್ಕೊಳ್ಬೇಕು. ಇನ್ನು ಈ ಕಾಯ್ದೆ ಹುಟ್ಟೋಕ್ಕಿಂತ ಮುಂಚೆ ಮುಖ್ಯವಾಗಿ ಅಂದ್ರೆ ಹದಿನೆಂಟುನೂರ ತೊಂಬತ್ತರ ಕಾಯ್ದೆಕ್ಕಿಂತ ಮುಂಚೆ ಬ್ರಿಟಿಷರ ನಾಡಿನಲ್ಲಿ ಕೋರ್ಟ್ ಆಫ್ ವಾರ್ಡ್ಸ್ ಅಂತೇಳಿ ಹದಿನೈದು ನೂರ ನಲವತ್ತರಲ್ಲಿ ಒಂದು ಕಾಯ್ದೆ ಇತ್ತು. ಆ ಕಾಯ್ದೆಯ ಮೂಲ ಉದ್ದೇಶ ಏನಂದ್ರೆ ಯಾರು ಮಗುವಿಗೆ ತಂದೆ ತಾಯಿಗಳು ಇರುವುದಿಲ್ಲ, ನೋಡ್ಕೊಳ್ಳೋರು ಇರುವುದಿಲ್ಲ, ಅಂತ ಮಗುವಿಗೆ ಮತ್ತು ಅಥವಾ ಮಗುವಿನ ಸ್ವತ್ತಿಗೆ ಕುರಿತಾಗಿ ಯಾರು ಕಾನೂನುಬದ್ಧವಾಗಿ ನೋಡ್ಕೊಳ್ಬೇಕು, ಮತ್ತೆ ಮಗು ದೊಡ್ಡದಾದ ಮೇಲೆ ಆ ಆಸ್ತಿನ ಆ ಮಗುವಿಗೆ ಕೊಡಬೇಕು, ಸೊ ಅಲ್ಲಿವರೆಗೆ ಯಾರು ನೋಡ್ಕೋಬೇಕು ಅನ್ನೋ ಪ್ರಶ್ನೆ ಬರ್ತಿತ್ತ. ಅದಕ್ಕಾಗಿ ಈ ಒಂದು ಕೋರ್ಟ್ ಆಫ್ ವಾರ್ಡ್ಸ್ ಅಂತೇಳಿ ಕಾಯ್ದೆ ಮಾಡಿದ್ರು. ಆ ಕೋರ್ಟ್ ಆಫ್ ವಾರ್ಡ್ಸ್ ಅಂತಂದ್ರೆ ಅಲ್ಲಿ ಮಗುವಿನ ಒಂದು ರಕ್ಷಣೆ ಮಾಡುವಂತದನ್ನ ಕೋರ್ಟಿನ ಹೊಣೆಗಾರಿಕೆ ಅನ್ನೋ ದೃಷ್ಟಿಯಲ್ಲಿ. ಆದ್ರೆ ಅಲ್ಲಿ ಕೋರ್ಟೇ ಮಗುವಿನ ರಕ್ಷಣೆ ಮಾಡೋದಾಗ್ಲಿ ಮಗುವಿನ ಲಾಲನೆ ಪಾಲನೆ ಮಾಡೋದಾಗ್ಲಿ ಇರುವುದಿಲ್ಲ. ಆ ಕೋರ್ಟ್ ಅನ್ನೋ ಶಬ್ದ ಇನ್ನೊಂದು ಅರ್ಥದಲ್ಲಿ ಆಫೀಸ್ ಅಂತ ತಿಳ್ಕೊಳ್ಬೇಕು, ಕಚೇರಿ ಅಂತ ತಿಳ್ಕೊಳ್ಬೇಕು. ಅಂದ್ರೆ ಒಂದು ನ್ಯಾಯಾಲಯದಿಂದ ಒಂದು ಏನು ಆದೇಶ ಹೊರಡಿಸಿ ಒಬ್ಬ ವ್ಯಕ್ತಿಯನ್ನ ಅಥವಾ ಒಂದು ಸಂಸ್ಥೆಯನ್ನ ಆ ಮಗುವಿಗೆ ರಕ್ಷಣೆಗಾಗಿ ನೇಮಿಸುವಂತಹದ್ದು. ಸೊ ಇಲ್ಲಿ ಮುಖ್ಯವಾಗಿ ನ್ಯಾಯಾಲಯ ಅಂತ ಅನ್ನೋದಕ್ಕಿಂತ ಇಲ್ಲಿ ಒಂದು ಕಚೇರಿ ಈ ಕೆಲಸ ಮಾಡ್ತಿತ್ತು. ನ್ಯಾಯಾಲಯ ಆದೇಶ ಅಂತ ಅನ್ನೋಕ್ಕಿಂತ ಒಂದು ಕಚೇರಿ ಅಂದ್ರೆ ಏನು ಜಿಲ್ಲಾಧಿಕಾರಿಗಳಂತಿರ್ತಾರೆ, ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಅಂತ ಇರ್ತದೆ, ಈ ರೀತಿ ಕಚೇರಿಗಳು ಅಲ್ಲಿ ಕೆಲಸ ಮಾಡ್ತಿದ್ದು. ಆ ರೀತಿಯ ಕಚೇರಿಗಳ ಮೂಲಕ ಅಲ್ಲಿ ಒಂದು ಮಗುವಿಗೆ ಅಂದ್ರೆ ಯಾರು ತಂದೆ ತಾಯಿಗಳು ಇರುವುದಿಲ್ಲ, ಮತ್ತೆ ಆ ಮಗುವಿನ ಆಸ್ತಿ ಇರ್ತದೆ, ಆಸ್ತಿನ ನೋಡ್ಕೊಳ್ಳೋಕೆ ಹೀಗೆ ಒಬ್ಬ ವ್ಯಕ್ತಿಯನ್ನ ನೇಮಿಸುವಂತದ್ದು ಈ ಒಂದು ಮೂಲ ಕಾಯ್ದೆಯಲ್ಲಿ ಬಂತು. ಅದೇ ಕಾಯ್ದೆಯೊಳಗೆ ಇನ್ನೊಂದು Wards and Liveries Act fifteen forty one ಅಂತ ಒಂದು ಕಾಯ್ದೆ ಬಂತು. ಮತ್ತೆ ತದನಂತರ ಇಲ್ಲಿ Central Provinces Court of Wards Act eighteen ninety nine ಅಂತೇಳಿ ಇನ್ನೊಂದು ಕಾಯ್ದೆ ಬಂತು. ಅಂದ್ರೆ ಕೇಂದ್ರ ಪ್ರಾಂತೀಯ ಸ್ಥಳಗಳಲ್ಲಿ ಒಂದು ವಿಶೇಷವಾದಂಥ ಕಾನೂನು ಬಂತು, ಅದು ಹದಿನೆಂಟುನೂರ ತೊಂಬತ್ತೊಂಬತ್ತರಲ್ಲಿ. ಆದರೆ ಅದಕ್ಕಿಂತ ಮುಂಚೆ ಸಾಮಾನ್ಯವಾಗಿ ಸಾರ್ವತ್ರಿಕವಾಗಿ ಅನ್ವಯಿಸುವಂತದ್ದು ಗಾರ್ಡಿಯನ್ಶಿಪ್ ಅಂಡ್ ವಾರ್ಡ್ಸ್ ಆಕ್ಟ್ ಅಂತೇಳಿ ಬ್ರಿಟಿಷ್ ಕಾನೂನು ಬಂತು. ಅದು ಸಾರ್ವತ್ರಿಕವಾಗಿ ಎಲ್ಲ ಒಂದು ಧರ್ಮೀಯರಿಗೆ ಎಲ್ಲ ಪ್ರದೇಶಗಳಿಗೆ ಅನ್ವಯಿಸುವಂತದ್ದು. ಆ ನಂತರ ಈಗಾಗಲೇ ಹೇಳಿದಂತೆ ಈ Hindu Guardianship and Minorities Act ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹಿಂದೂಗಳಿಗೆ ಸಲುವಾಗಿ ಬಂತು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಮತ್ತೆ ಈ ಹಿಂದೂಗಳಂತಂದ್ರೆ ಯಾರು ಅನ್ನೋದನ್ನ ನಾನು ಇಲ್ಲಿ ವಿವರಿಸಕ್ಕೆ ಹೋಗುದಿಲ್ಲ. ಹಿಂದೂಗಳಂತ ಕುರಿತಾಗಿ ನಾನು ಒಂದು ಪ್ರತ್ಯೇಕ ವಿಡಿಯೋ ಮಾಡಿದ್ದೇನೆ. ಹಿಂದೂಗಳಂದ್ರೆ ಯಾರು ಅಂತ ಹೇಳಿ ಕಾನೂನಿನ ಅಡಿಯಲ್ಲಿ ಅಂದ್ರೆ ನಾಲ್ಕು ಏನು ಹಿಂದೂ ಕಾಯ್ದೆಗಳು ಬರ್ತಾವೆ. Hindu Guardianship and Minorities Act, Hindu Adoption and Maintenance Act ಮತ್ತು Hindu Marriage Act, Hindu Succession Act ಅಂತೇಳಿ ಏನು ಕಾಯ್ದೆ ಬರ್ತವೆ. ಈ ಕಾಯ್ದೆ ಒಳಗೆ ಹಿಂದೂ ಅನ್ನೋದನ್ನ ಪ್ರತಿಯೊಂದು ಕಾಯ್ದೆ ಒಳಗೆ ವ್ಯಾಖ್ಯಾನ ಕೊಟ್ಟಿದ್ದಾರೆ, ಒಂದೇ ರೀತಿ ವ್ಯಾಖ್ಯಾನ ಇದೆ. ಅದರೊಳಗೆ ಯಾರು ಕ್ರಿಶ್ಚಿಯನ್, ಮುಸ್ಲಿಂ, ಮತ್ತು ಪಾರ್ಸಿಗಳು ಈ ತರದ ಧರ್ಮದಲ್ಲಿ ಸೇರಿದ ವ್ಯಕ್ತಿಗಳನ್ನು ಹೊರತುಪಡಿಸಿ ಭಾರತದಲ್ಲಿರುವಂತಹ ಸಾಮಾನ್ಯವಾಗಿ ಎಲ್ಲ ವ್ಯಕ್ತಿಗಳು, ಅವರು ಬೌದ್ಧರಿರ್ಬೋದು, ಜೈನರಿರ್ಬೋದು, ಸಿಖ್ಖರಿರ್ಬೋದು, ಲಿಂಗಾಯತ, ವೀರಶೈವ ಇವರೆಲ್ಲ ಒಳಗೊಂಡು ಏನು ಉಳಿದ ಸಮಾಜ ಇದೆ ಅವರೆಲ್ಲ ಹಿಂದೂಗಳು ಅನ್ನೋದನ್ನ ಆ ಒಂದು ಕಾಯ್ದೆ ಡೆಫಿನಿಷನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನ ಮತ್ತೆ ನಾನು ವಿವರಿಸಕ್ಕೆ ಹೋಗೋದಿಲ್ಲ. ಸೊ ಈ ರೀತಿ ವರ್ಗದ ಹಿಂದೂಗಳಿಗೆ ಅನ್ವಯಿಸುವಂತಹ ಹಿಂದೂ ಕಾಯ್ದೆ ಇದೆ. ಇನ್ನು ಮೂಲತಃ ಈ ಬ್ರಿಟಿಷ್ ಕಾಯ್ದೆ ಏನು ಬಂತು, Guardians and Wards Act eighteen ninety ಅಂತೇಳಿ, ಇದು ಮುಖ್ಯವಾಗಿ ಮಗುವಿನ ಹಿತವನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮಗುವಿನ ಒಂದು ಕಲ್ಯಾಣದ ಉದ್ದೇಶದಿಂದ, ಅದರ ಭವಿಷ್ಯದ ಉದ್ದೇಶದಿಂದ ಮಾಡಿದಂಥ ಕಾಯ್ದೆ. ಹೀಗಾಗಿ ಅಲ್ಲಿ ಗಾರ್ಡಿಯನ್ ಅನ್ನೋದು ಯಾರಿಗೂ ನೈಸರ್ಗಿಕವಾಗಿ ಬರುವಂತ ಹಕ್ಕಲ್ಲ. ಅಲ್ಲಿ ನ್ಯಾಯಾಲಯ ಸಂಪೂರ್ಣವಾಗಿ ಮಗುವಿನ ಹಿತವನ್ನ ದೃಷ್ಟಿಕೋನದಲ್ಲಿಟ್ಟುಕೊಂಡು ಯಾರು ಸೂಕ್ತ ವ್ಯಕ್ತಿಗಳು ಅವರನ್ನ ನೇಮಕ ಮಾಡುವಂಥದ್ದು, ಅವರು ತಂದೆ ತಾಯಿಗಳೇ ಇರ್ಬೋದು ಅಥವಾ ಬೇರೆ ಯಾರೇ ವ್ಯಕ್ತಿಗಳಿರ್ಬೋದು, ಅವರನ್ನ ನೇಮಕ ಮಾಡುವಂತ ಅಧಿಕಾರ ಕೋರ್ಟ್ಗೆ ಇದೆ. ಆದರೆ ಹಿಂದೂ ಗಾರ್ಡಿಯನ್ಶಿಪ್ ಮೈನಾರಿಟೀಸ್ ಆಕ್ಟ್ ಅಂತಂದ್ರೆ ಇಲ್ಲಿ ಹಿಂದೂ ಧಾರ್ಮಿಕ ತತ್ವಗಳಿಗೆ, ಸಿದ್ಧಾಂತಗಳಿಗೆ ಅನುಗುಣವಾಗಿ ಮಾಡಿದಂಥ ಕಾನೂನು. ಅದರಲ್ಲಿ ಬರುವಂತ ಏನು ಅಂಶಗಳು ಬರ್ತವೆ ಅವನ್ನು ಗಮನದಲ್ಲಿಟ್ಟುಕೊಂಡು ಆ ನೀತಿ ನಿಯಮಗಳನ್ನ ಮಾಡಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಇನ್ನೊಮ್ಮೆ ನಾವು ಈ ಎರಡು ಕಾಯ್ದೆಗಳ ನಡುವಿನ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ಗಮನಿಸೋದಾದ್ರೆ, Hindu minority and guardianship act ಏನಿದೆ ಅದು ಬೌದ್ಧರು, ಜೈನರು, ಸಿಖ್ಖರು ಸೇರಿದಂತೆ ಎಲ್ಲ ಹಿಂದೂಗಳಿಗೆ ಅನ್ವಯಿಸುವಂತಹ ಒಂದು ಕಾನೂನು. ಆದರೆ Guardianship and Wards Act eighteen ninety ಅಂತಿದೆ. ಈ ಕಾಯ್ದೆ ನಿರ್ದಿಷ್ಟವಾಗಿ ಯಾವುದೇ ಧಾರ್ಮಿಕ ಸಮುದಾಯಕ್ಕೆ ಅದು ಸೀಮಿತವಾಗಿಲ್ಲ, ಎಲ್ಲ ಸಮುದಾಯಕ್ಕೆ, ಎಲ್ಲ ಜನರಿಗೆ, ಎಲ್ಲ ಧರ್ಮದವರಿಗೆ ಅನ್ವಯಿಸುವಂತಹ ಕಾನೂನು ಅಂತ ಹೇಳಿ ತಿಳ್ಕೊಳ್ಬೇಕು. ಮತ್ತೆ ಈ ಒಂದು ಏನು ಹಿಂದೂ ಕಾಯ್ದೆ ಇದೆ, ಈ ಕಾಯ್ದೆ ಹಿಂದೂ ಸಮುದಾಯದೊಳಗಿನ ಅಪ್ರಾಪ್ತ ಮಕ್ಕಳ ಮತ್ತು ಅವರ ಸ್ವತ್ತಿನ ರಕ್ಷಣೆ ಕುರಿತಾಗಿ ಮಾಡಿದಂಥ ಕಾಯ್ದೆ. ಆದರೆ ಇಲ್ಲಿ ಹಿಂದೂಗಳ ಅಲ್ಲದೇನೆ ಎಲ್ಲ ಧರ್ಮದವರನ್ನು ಸೇರಿಸಿಕೊಂಡು ಇಲ್ಲಿ ಅವರ ಅಪ್ರಾಪ್ತರ ವಯಸ್ಕರಿಗೆ ಮತ್ತು ಸ್ವತ್ತಿಗೆ ರಕ್ಷಣೆ ಕೊಡುವಂತ ಅಂಶ ಇಲ್ಲಿಯೂ ಇದೆ. ಇನ್ನು ಈ ಹಿಂದೂ ಕಾಯ್ದೆ ಒಳಗೆ ನೈಸರ್ಗಿಕ ರಕ್ಷಕರ ಕುರಿತು ಮತ್ತು ಅವರ ಅಧಿಕಾರಗಳ ಕುರಿತು ವಿವರಣೆ ಕೊಡಲಾಗ್ತದೆ. Guardians ಅಂಡ್ ವಾರ್ಡ್ಸ್ ಆಕ್ಟ್ ಕೆಳಗೆ ನ್ಯಾಯಾಲಯದಿಂದ ನೇಮಕವಾಗುವ ರಕ್ಷಕರ ಕುರಿತು ಮತ್ತು ನ್ಯಾಯಾಲಯದಿಂದ ಸಂರಕ್ಷಕರ ಅಂತ ಹೇಳಿ ಘೋಷಣೆ ಆಗುವಂತ ವ್ಯಕ್ತಿಗಳು ಅವರ ಕುರಿತಾಗಿ ಇಲ್ಲಿ ವಿವರಣೆ ಕೊಡಲಾಗಿದೆ ಅಂತ ತಿಳ್ಕೊಳ್ಬೇಕು. ಇನ್ನು ಈ ಒಂದು ಪೋಷಕತ್ವ ಯಾರಿಗೆ ಇದೆ ಅಂದ್ರೆ ಹಿಂದೂ ಕಾಯ್ದೆ ಒಳಗೆ ನೈಸರ್ಗಿಕವಾಗಿ ಇರುವಂತಹ ಪೋಷಕರು ಯಾರಂದ್ರೆ ತಂದೆ ಮೊದಲೇ ಪ್ರಾಶಸ್ತ್ಯ, ತಂದೆ ನಂತರ ತಾಯಿಗೆ ರಕ್ಷಕತ್ವದ ಹಕ್ಕನ್ನ ಕಾನೂನೇ ಕೊಟ್ಟುಬಿಟ್ಟಿದೆ. ಸೊ ಅಲ್ಲಿ ನೇಮಕ ಮಾಡುವಂತ ಅವಶ್ಯಕತೆ ಇರುವುದಿಲ್ಲ. ಅಕಸ್ಮಾತ್ ತಂದೆ ತಾಯಿಗಳು ತಮ್ಮ ಒಂದು ವಿಲ್ ಬರೆದಿದ್ರೆ ಇಂಥ ನಮ್ಮ ಮರಣಾನಂತರ ಇಂಥ ವ್ಯಕ್ತಿಗಳು ರಕ್ಷಕರಾಗಬೇಕು, ಮಗುವಿನ ನೋಡ್ಕೊಳ್ಬೇಕಂತ ಮಾಡಿದ್ರೆ ಆ ಮೂರನೇ ವ್ಯಕ್ತಿಗಳು ಸಹಿತ ಆ ಮಗುವಿನ ಕುರಿತಾಗಿ, ಮಗುವಿನ ಸ್ವತ್ತಿನ ಕುರಿತಾಗಿ ಹಕ್ಕುಗಳು ಸಿಗ್ತವೆ. ಸೊ ಹೀಗಾಗಿ ಅಲ್ಲಿ ದತ್ತಕ ತಂದೆ ಅಥವಾ ದತ್ತಕ ತಾಯಿ ರೀತಿಯಲ್ಲಿ ಆ ರಕ್ಷಕ ವ್ಯಕ್ತಿ ಆ ಒಂದು ಹಕ್ಕನ್ನು ಪಡಿತಾನೆ. ಮಗುವಿನ ಕುರಿತಾಗಿ ಅಲ್ಲಿ ಒಂದು ವಿಶೇಷವಾದಂತ ಅವರಿಗೆ ಅಧಿಕಾರ ಸಿಗ್ತದೆ.
ಆದರೆ Guardians and wards Act ಗಳಿಗೆ ಇಲ್ಲಿ ಏನಿದೆ, ಕೇವಲ ಮಗುವಿನ ಹಿತದೃಷ್ಟಿ ಮುಖ್ಯವಾಗಿರ್ತದೆ. ಹೀಗಾಗಿ ಯಾವುದೇ ವ್ಯಕ್ತಿ ಅಲ್ಲಿ ಗಾರ್ಡಿಯನ್ ಅಂತ ಅಪಾಯಿಂಟ್ ಮಾಡಿದ್ರು ಸಹಿತ ನ್ಯಾಯಾಲಯದ ಆದೇಶ ನಿಬಂಧನೆಗಳು ಏನು ಇರ್ತವೆ ಅವುಗಳ ಅಡಿಯಲ್ಲಿ ಮಾತ್ರ ಅವರಿಗೆ ಸೀಮಿತವಾದಂತಹ ಅಧಿಕಾರಗಳು, ಹಕ್ಕುಗಳಿರ್ತವೆ. ಸಂಪೂರ್ಣವಾಗಿ ಮಗುವಿನ ತಂದೆ ತಾಯಿಯ ರೀತಿಯಲ್ಲಿ, ದತ್ತಕ ತಂದೆ ತಾಯಿಯ ರೀತಿಯಲ್ಲಿ ಅವರಿಗೆ ಯಾವುದೇ ಒಂದು ಸ್ಥಾನಮಾನ ಸಿಗೋದಿಲ್ಲ. ಕೇವಲ ಅವರು ಸಂರಕ್ಷಕರಾಗಿ ಯಾವ ಕಸ್ಟೋಡಿಯನ್ ಅಂತ ಹೇಳ್ತೀವಿ ಆ ರೀತಿ ಅವರಿಗೆ ಆ ಮಗುವಿನ ಕುರಿತಾಗಿ ಅಥವಾ ಸ್ವತ್ತಿನ ಕುರಿತಾಗಿ ಕೆಲವೊಂದಷ್ಟು ಅಧಿಕಾರ ಮತ್ತು ಹೊಣೆಗಾರಿಕೆಗಳು ನ್ಯಾಯಾಲಯದ ಆದೇಶದ ಚೌಕಟ್ಟಿಗೊಳಪಟ್ಟು ಸಿಕ್ಕಿರ್ತಾವೆ ಅನ್ನೋದನ್ನ ತಿಳ್ಕೊಳ್ಬೇಕು. ಹೀಗಾಗಿ ಇಂಗ್ಲಿಷ್ ಕಾಯ್ದೆಯಲ್ಲಿ ನ್ಯಾಯಾಲಯಕ್ಕೆ ಗಾರ್ಡಿಯನ್ ನೇಮಕ ಮಾಡುವಂತಹ ಸಂದರ್ಭದಲ್ಲಿ ಹೆಚ್ಚಿನ ಒಂದು ವಿವೇಚನೆ ಇದೆ, ಹೆಚ್ಚಿನ ಅಧಿಕಾರ ಇದೆ. ಮಗುವಿನ ಹಿತದೃಷ್ಟಿಯಿಂದ ಯಾವುದೇ ತರದ ತೀರ್ಮಾನಗಳನ್ನು ತೆಗೆದುಕೊಳ್ಬಹುದು. ಆದ್ರೆ ಹಿಂದೂ ಕಾಯ್ದೆಯಲ್ಲಿ ಸಂಪ್ರದಾಯದ ಅಡಿಯಲ್ಲಿ ಏನು ಮುಖ್ಯವಾಗಿ ತಂದೆ ಮೊದಲ ನೈಸರ್ಗಿಕ ಸಂರಕ್ಷಕ ಮತ್ತು ತಾಯಿ ಸಂರಕ್ಷಕ ಈ ರೀತಿ ನಿಯಮಗಳದಾವೆ. ನಿಯಮಗಳ ಚೌಕಟ್ಟಿಗೆ ಒಳಪಟ್ಟು ನ್ಯಾಯಾಲಯದ ಒಂದು ಏನು ಅಧಿಕಾರ ಒಂದು ಸೀಮಿತವಾಗಿದೆ ಅಂತ ನಾನು ಹೇಳ್ಬೋದು. ಇನ್ನು ಇಲ್ಲಿ ನೈಸರ್ಗಿಕ ರಕ್ಷಕರೇನಾದರೆ ಅವರಿಗೆ ಹೆಚ್ಚಿನ ಒಂದು ಆದ್ಯತೆ ಸ್ಥಾನ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಆದರೆ ಇಲ್ಲಿ ಇಂಗ್ಲಿಷ್ ಕಾಯ್ದೆಯಲ್ಲಿ ಯಾರಿಗೆ ಯಾವುದೇ ಒಂದು ಪ್ರಥಮ ಪ್ರಾಶಸ್ತ್ಯ ಅಥವಾ ಆದ್ಯತೆ ಅನ್ನೋದಿಲ್ಲ. ಮಗುವಿನ ಸರ್ವತೋಮುಖ ಅಭಿವೃದ್ಧಿ ಏಳಿಗೆ ಮುಖ್ಯವಾಗ್ತದೆ ಅನ್ನೋದನ್ನ ಇಲ್ಲಿ ಇಂಗ್ಲಿಷ್ ಕಾನೂನಿನಲ್ಲಿ ನಾವು ಕಾಣಬೇಕಾಗ್ತದೆ. ಇನ್ನು ಮಗುವಿನ ಸೊತ್ತನ್ನು ನೋಡ್ಕೊಳ್ಬೇಕಾದಂತಹ ತಂದೆ ತಾಯಿಗಳು ಅಂದ್ರೆ ಏನು ನೈಸರ್ಗಿಕ ಸಂರಕ್ಷಕರ ಅಂತ ಹೇಳ್ತೀವಿ, ಅವರಿಗೆ ಕೆಲವೊಂದು ಸೀಮಿತ ಅಧಿಕಾರನೂ ಉಂಟು. ಅಂದ್ರೆ ಆ ಮಗುವಿನ ಆಸ್ತಿಯನ್ನ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಅಧಿಕಾರಗಳು, ಸೀಮಿತ ಅಧಿಕಾರಗಳು ಉಂಟು ಅಂತ ಹೇಳ್ತೇನೆ. ಅಂದ್ರೆ ಸಂಪೂರ್ಣವಾಗಿ ಅವರು ನೇರವಾಗಿ ಎಲ್ಲವನ್ನು ಮಾರಕ್ಕೆ ಅಧಿಕಾರ ಇಲ್ಲ ಅಂದ್ರು ಕೆಲವೊಂದು ನಿಯಮಗಳ ಚೌಕಟ್ಟಿಗೆ ಒಳಪಟ್ಟು ಒಂದಿಷ್ಟು ವರ್ಗಾವಣೆ ಮಾಡುವಂತ ಅಧಿಕಾರ ಇದೆ. ಅದನ್ನ ನಾನು ಈ ಕಾಯ್ದೆಯನ್ನ ವಿವರಿಸಬೇಕಾದ್ರೆ ಪ್ರತ್ಯೇಕವಾಗಿ ನಾನು ತಿಳಿಸ್ಕೊಡ್ತೀನಿ. ಆದ್ರೆ ಈ ಒಂದು ಇಂಗ್ಲಿಷ್ ಕಾನೂನಿನೊಳಗೆ ಗಾರ್ಡಿಯನ್ಶಿಪ್ ಅಂಡ್ wards Act ಕೆಳಗೆ ಅವರಿಗೆ ಯಾವುದೇ ಒಂದು ಮಗುವಿನ ಸ್ವತ್ತನ್ನು ವರ್ಗಾಯಿಸುವಂತ ಅಧಿಕಾರ ಯಾವುದೂ ಇಲ್ಲ. ಸಂಪೂರ್ಣವಾಗಿ ನ್ಯಾಯಾಲಯದ ಒಂದು ಆದೇಶ ಚೌಕಟ್ಟಿನ ಒಳಪಟ್ಟು ಆ ಕಾಯ್ದೆಯಲ್ಲಿ ಅವರು ಕೆಲಸ ಮಾಡಬೇಕಾಗ್ತದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಮತ್ತು ಈಗಾಗಲೇ ಹೇಳಿದಂತೆ ಈ ಒಂದು ಸ್ಥಾನಮಾನ ಅವರಿಗೆ ಸಂರಕ್ಷಕರಿಗೆ ದತ್ತಕ ತಂದೆ ತಾಯಿ ರೀತಿಯ ಸ್ಥಾನಮಾನಗಳು, ನೈಸರ್ಗಿಕ ತಂದೆ ತಾಯಿ ರೀತಿಯಲ್ಲಿ ಅವರಿಗೆ ಒಂದಷ್ಟು ಹಕ್ಕುಗಳು ಸಿಗಬಹುದು ಅಂತ ಹೇಳಿ ಈ ಒಂದು ಹಿಂದೂ ಕಾಯ್ದೆಯೊಳಗೆ ಹೇಳ್ಬೋದು. ಆದರೆ ಇದನ್ನೇ ನಾನು ಇಂಗ್ಲಿಷ್ ಕಾನೂನಿನೊಳಗೆ ಈ ರೀತಿ ಹಕ್ಕು ಸಿಗ್ತಾವ ಅಂತ ಹೇಳಕ್ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ಹಿಂದೂ ಕಾಯ್ದೆ ಏನಿದೆ ಅದು ಒಂದು ಹಿಂದೂಗಳಿಗೆ ಆಗಿ ಮಾಡಿದಂಥ ವಿಶೇಷ ಕಾನೂನಿದೆ ಮತ್ತು ಇಂಗ್ಲಿಷ್ ಕಾನೂನು ಏನಿದೆ ಅದು ಎಲ್ಲ ವರ್ಗದವರಿಗೆ ಅನ್ವಯಿಸುವಂತ ಸಾಮಾನ್ಯ ಕಾನೂನಾಗಿದೆ. ಮತ್ತು ಹೀಗಾಗಿ ಹಿಂದೂ ಕಾನೂನಿನೊಳಗೂ ಸಹಿತ ಕೆಲವೊಂದು ಸಂದರ್ಭಗಳಲ್ಲಿ ಈ ಸಾಮಾನ್ಯ ಕಾನೂನಿನ ಅಂಶಗಳನ್ನ ಅಳವಡಿಸಿಕೊಂಡಿದ್ದಾರೆ. ವಿಶೇಷವಾಗಿ ಕೆಲವೊಂದು ಮಗುವಿನ ಸಂರಕ್ಷಣೆಯ ದೃಷ್ಟಿಯಿಂದ ಈ ಸಾಮಾನ್ಯ ಕಾನೂನಿನಲ್ಲಿ ಹೇಳಿದಂಥ ಅಂಶಗಳನ್ನು ಸಹಿತ ಹಿಂದೂ ಕಾನೂನಿನಲ್ಲಿ ಆ ಅಳವಡಿಸಿಕೊಂಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಸೊ ಈ ಹಿಂದೂ ಕಾನೂನು ಒಂದು ಸಂಕ್ಷಿಪ್ತವಾದ ಕಾನೂನಾಗಿದೆ. ಆದರೆ ಈ ಒಂದು ಏನು ಗಾರ್ಡಿಯನ್ಶಿಪ್ ಅಂಡ್ wards Act ಏನಿದೆ, ಇದು ವ್ಯಾಪಕವಾದಂಥ ವಿವರಣೆಯನ್ನು ಒಳಗೊಂಡಂತ ಮಗುವಿನ ಹಿತಾಸಕ್ತಿಯ ಕುರಿತಾಗಿ ವಿವರಿಸುವಂತ ಕಾನೂನಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಈ ಎರಡು ಕಾಯ್ದೆಯನ್ನು ನಿಮಗೆ ಪ್ರತ್ಯೇಕವಾಗಿ ಏನೇನು ಅಂಶಗಳು ಬರ್ತಾವೆ ಅನ್ನೋದನ್ನ ನಾನು ಹೇಳ್ತೀನಿ. ಧನ್ಯವಾದಗಳು.